ಇಲ್ಲದೆ ಇರೋದ್ರಿಂದ ನೀವು ನಮ್ಮಿಂದ ಏನೇ ಹೆಚ್ಚು ಕಡಿಮೆ ಆಗಬಾರ್ದು. ಅವ್ರು ಯಾರನ್ನಾರು ಮಾಡ್ಕೊಳ್ಳಿ. ನಾವು ಏನು ಹತ್ತು ಜನ ಚಿನ್ನಲ್ಲಿ ಗೆದ್ದಿದ್ದೀವಿ, ಎರಡು ಜನ ಇಂಡಿಪೆಂಡೆಂಟ್ ಸಪೋರ್ಟ್ ಇದ್ದಾರೆ, ಹನ್ನೆರಡು ಜನ ಇರಿ. ಹನ್ನೆರಡು ಜನ ನಾವು ಕೊನೆ ದಿವಸ ಏನು ಓಟು ನಾವು ನಿಂತ್ಕೋಬೇಕಾ ಅಥವಾ ಬೇಡವಾ, ಕಂಟೆಸ್ಟ್ ಮಾಡೋದಾ ಬೇಡವಾ ಅಂತ ನಮಗೆ ಭಾಳ ದೊಡ್ಡ ಸಂಖ್ಯೆ ಡಿಫ್ರೆನ್ಸ್ ಇರೋದ್ರಿಂದ ನಾವು ಈಗ ಸದ್ಯಕ್ಕೆ ಯಾವುದೇ ಥರದ ಪ್ರಯತ್ನ ಮಾಡದೇ ಇರಲು ತೀರ್ಮಾನ ತಗೊಂಡಿದ್ದೀವಿ.
ಜೆ ಡಿ ಎಸ್ ಅವರೇ ಕೆಲವರು ತಮಗೆ ಬೆಂಬಲ ಕೊಡೋಕೆ ರೆಡಿ ಇದ್ದಾರಂತಲ್ಲ
ನೋಡೋಣ ಬಂದ ಮೇಲೆ. ಇಲ್ಲಿವರೆಗೆ ಯಾರೂ ನಮಗೆ ಕಾಂಟ್ಯಾಕ್ಟ್ ಮಾಡಿಲ್ಲ, ಬಂದ ಮೇಲೆ ನೋಡ್ತೀವಿ.
ಇಲ್ಲ, ಕೆಲವರು ಅಸಮಾಧಾನಿತರಿದ್ದಾರೆ, ಅವ್ರನ್ನ ಕರೆಯುವಂಥ ಪ್ರಯತ್ನ ಸೆಳೆಯುವಂಥ ಪ್ರಯತ್ನ.
ನಾವು ಯಾರನ್ನೂ ವಾಲಂಟ್ರಿಯಾಗಿ ಹೋಗಿ ಕರೆದು ಸುಮ್ಮನೆ ಈಗ ಕರಿಯೋಕ್ಕೆ ಹೋದಾಗ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ, ಅವ್ರು ಅವ್ರನ್ನ ಕರೀತಾರೆ, ಇವ್ರು ಅವ್ರನ್ನ ಕರೀತಾರೆ, ಯಾಕೆ ಅಂತ ನಮಗೆ ಆ ಥರದ ವಾತಾವರಣ ನಮ್ಗೆ ಇಲ್ಲಿವರೆಗೆ ಬಂದಿಲ್ಲ. ಈಗ ಸದ್ಯಕ್ಕೆ ನಾವು ಹನ್ನೆರಡು ಜನ ಒಗ್ಗಟ್ಟಾಗಿರಿ, ಯಾರು ಕರೆದ್ರು ಹೋಗಕ್ಕೆ ಹೋಗಬೇಡಿ. ಅವತ್ತು ದಿವಸ ನಾವು ಅಪ್ಲಿಕೇಶನ್ ಹಾಕ್ಬೇಕಾ ಬೇಡವಾ ಏನು ಅಂತ ತೀರ್ಮಾನ ತಗೋಣ ಅಂತ ಹೇಳ್ತೀವಿ.
ಮೈಸೂರಿಗೆ ಕಬ್ಬು ಕಡಿಯೋದಕ್ಕೆ ಆಳುಗಳು ಸಿಗ್ತಿಲ್ಲ.
ಅಣ್ಣ, ನೂರ ಎಂಟು ಬ್ಯಾಗ್ಸ್ ಬಂದಿದೆ.
ಸ್ವಲ್ಪ ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಇದೆ. ಇನ್ನೊಂದು ಎರಡು ಮೂರು ದಿವಸದೊಳಗೆ ಎಲ್ಲ ಸೆಟ್ರೇಟ್ ಆಗುತ್ತೆ.